ಗೊತ್ತಾಯ್ತಲ್ಲ?
ನಾನಿಲ್ಲೇ ಕೂತ್ಕೋತೀನಲ್ಲ. ನೀನು
ಹ್ಮ್.
ಮತ್ತೆ
ಅಣ್ಣ, ಹಿಂದಿ ಹುಡುಗ್ರಲ್ಲವಾ ಆಟೋ ಬಾಡಿಗೆ ಜಾಸ್ತಿ ತಗತ್ತಾರ ಅಂತ ಹೇಳ್ತಾರಲ್ಲ, ಯಾಕೆ? ಬರೀ ರೀಲ್ಸ್ ಅಲ್ಲಿ ಬರೀ ಅದೇ.
ಮಾಡೋಣ.
ಇಲ್ಲಿಂದಲೇ ಮಾಡು, ಐದ್ ನಿಮಿಷ ಬೇಕು ಯೂಟ್ಯೂಬ್ ಹಾಕಕ್ಕೆ. ವಾಯ್ಸ್ ಬರ್ಲಿ, ಅದೇ ಕರೆಕ್ಟಾಗಿ ಕರೆಕ್ಟಾಗಿ ಹಿಡ್ಕೊ.
ತಡಿಲೆ ಮಾರಾಯ. ಹ್ಮ್, ಸ್ಟಾರ್ಟ್ ಮಾಡೋಣ.
ಹ್ಮ್, ಸ್ಟಾರ್ಟ್ ಮಾಡಿದ್ದೀನಿ ಕತೆ ನಾನು. ಕರೆಕ್ಟಾಗಿ ಕ್ಯಾಮ್ರಾ ಬರ್ಲಿ, ರೋಡ್ ಬರ್ಲಿ, ಬಿಗ್ ಬಾಸ್ ಬರ್ಲಿ.
ಈ ಕಡೆ ಈ ಕಡೆ ಇಟ್ಟು, ಯಾಕಂದ್ರೆ ಈ ಕಡೆ ಮನೆ ಬರೋದು ಜಾಲಿವುಡ್ ಅಂತ. ಆಮ್ಯಾಕೆ ಬೇಕಾದ್ರೆ ಇವಾಗ ಕಟ್ ಮಾಡ್ಬಿಡು ಒಂದ್ಸತಿ, ಇದ್ ಮಾಡು, ಮತ್ತೆ ಸ್ಟಾರ್ಟ್ ಮಾಡು. ಬರ ಮಾತಾಡ್ಬೇಕು ಸಂಜು, ಮಾತಾಡ್ಲಿಲ್ಲ ಅಂದ್ರೆ ಜನ ನೋಡಕ್ಕಿಲ್ಲ. ಬಿಗ್ ಬಾಸ್ ಮನೆಗ್ ಬಂದಿದ್ದೀನಿ ಅಂತ ಮಾತಾಡ್ಬೇಕು, ಆದ್ರೆ ಒಳಗೆ ಇಂಟ್ರೆಸ್ಟ್ ಇಲ್ಲ.
ಅದ್ರ ಮುಂದೆ ಹೋಗಿ ನಿಲ್ಸು, ಜಾಲಿವುಡ್ ಮುಂದೆ, ಸರಿನಾ?
ಹಾ ಹಾ
ಹಾ, ಅಲ್ಲಿಗೆ ಎಂಡ್ ಮಾಡ್ತೀನಿ.
ಹೆಣ್ಮಬೇಡ, ಅಲ್ಲಿ ಒಂದ್ ಐದ್ ನಿಮಿಷ ಮಾತಾಡ್ಬೇಕು. ಇವಾಗ ತಾನೇ ಬಿಗ್ ಬಾಸ್ ಅಲ್ಲಿ ಸುದೀಪ್ ಹೋಗಿದ್ದಾರೆ, ನಾವ್ ಅವ್ರಿಂದನೇ ಬಂದು ಆ ಒಳಗೆ ಇಂಟ್ರೆಸ್ಟ್ ಇಲ್ಲ. ಹರ ಹರ ಮಹಾದೇವ. ಸೆಕ್ಯೂರಿಟಿ ಪಕ್ಯೂರಿಟಿ ರೆಡಿ ಇದ್ರೆ ಇದ್ ಮಾಡ್ತಾ ಬಡ್ಡಿವು. ಇದು ಯಾಕಡೆ ಎಂಟ್ರೆನ್ಸ್ ಬಿಗ್ ಬಾಸ್ ಜಾಲಿವುಡ್. ಬಿಗ್ ಬಾಸ್ ಅಂತ ಹಾಕಿಲ್ಲ, ಆದ್ರೆ ಜಾಲಿವುಡ್ ಅಂತ ಹಾಕೋರು.
ಹೊಡಿ ಮುಂದಕ್ಕೆ.
ಎಲ್ಲ ಗೇಟ್ ಎಲ್ಲ ಇದೆ. ನಿಲ್ಸು ನಿಲ್ಸು ನಿಲ್ಸು.
ಸ್ಟಾಪ್ ಮಾಡ್ಲಾ? ಹಾ,
ಇದು ಇದು ಈ ಕಡೆ ಇಲ್ಲ ನಿಲ್ಸು.
ಮಾತಾಡ್ತೀಯ ಇಲ್ಲಿ?
ಹಾ ಜಾಲಿವುಡ್ ಇದೆ ಇದೆ.
ಆಫ್ ಮಾಡ್ಲಾ?
ಹಾ ಅಲ್ಲಿ ಆ ಕಡೆ ಕಿರ್ಸು.
ಮಾತಾಡ್ತೀಯಾ?
ಹಾ ಸಾಕು ಬಿಡು. ಫೋಟೋ ತಗೊಳಣ ಬೇಡ ಫೋಟೋ ನಮ್ದೇ ಇನ್ಯಾರ್ದ ಸೆಲ್ಫಿ ಬಿಡಿ.
ಹಾ, ಯಾರ್ದ?